Dear friends, welcome to my channel ಬದುಕಿನ ಭರವಸೆಗಳು. ಶ್ರೀಮಾನ್ ಡಿ ವಿ ಗುಂಡಪ್ಪನವರ ಕಗ್ಗಗಳ ಓದು ಮತ್ತು ಅರ್ಥ ವಿಶ್ಲೇಷಣೆಯೊಂದಿಗೆ ನಾನು ನಿಮ್ಮೊಂದಿಗೆ ನಿಮ್ಮ ಪರಿಮಳ. ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ಇದೇನು ಒಣರಗಳೆ ಎನ್ನುವ ಶೀರ್ಷಿಕೆ ಅಡಿಯಲ್ಲಿ ಡಿ ವಿ ಗುಂಡಪ್ಪನವರು ಬರೆದಂತಹ ಕಗ್ಗಗಳ ವಿಶ್ಲೇಷಣೆಯನ್ನು ನೋಡೋಣ. ಕಗ್ಗ: ಗಾಳಿ ಮಣ್ಣುಂಡೆಯೊಳಹೊಕ್ಕು ಹೊರ ಹೊರಳಲದು ಆಳೆನಿಪುದಂತಾಗದಿರೆ ಬರಿಯ ಹೆಂಟೆ, ಬಾಳೇನು ಧೂಳು ಸುಳಿ ಮರ ತಿಕ್ಕಿದುರಿಯ ಹೊಗೆ, ಕ್ಷೇಳವೇನ್ ಅಮೃತವೇಂ ಮಂಕುತಿಮ್ಮ. ಅಂದರೆ ಮಣ್ಣಿನ ಉಂಡೆಯ ಒಳಗಡೆ ಗಾಳಿ ಹೋದಾಗ ಅದು ಹೊರಗಡೆ ಬರೋದಕ್ಕೆ ಆಗೋದಿಲ್ಲ. ಅದೇ ರೀತಿ ಮನುಷ್ಯನಲ್ಲೂ ಸಹ ಈ ಗಾಳಿ ಇರದೇ ಇದ್ದರೆ, ಒಳ ಹೊಕ್ಕಂತಹ ಗಾಳಿ ಅಂದರೆ ನಾವು ಉಸಿರಾಡುವ ಉಸಿರು, ಆ ಗಾಳಿ ಒಳಗೆ ಇರದೇ ಇದ್ದರೆ ಅವನು ಜೀವಂತ ಇದ್ದಾನೆ ಅಂತ ಅರ್ಥ ಅಲ್ಲ. ಹಾಗೆ ಅವನು ಒಂದು ಕೇವಲ ಮಣ್ಣಿನ ಉಂಡೆಯ ಹಾಗೆಯೇ ಆಗಿಬಿಡ್ತಾನೆ. ಮನುಷ್ಯ ಆದಂಥವನು ಕೇವಲ ಬರೀ ಮಣ್ಣಿನ ಉಂಡೆ ಥರ ಆಗ್ತಾನೆ. ಈ ಬಾಳು ಬರೀ ಧೂಳು ಸುಳಿ ಮತ್ತು ಮರ ತಿಕ್ಕಿದರೆ ಬರುವಂತಹ ಉರಿಯ ಹೊಗೆ ಹಾಗೆ ಈ ಜೀವನ, ಈ ಬಾಳು ಅಂತ ಡಿ ವಿ ಜಿಯವರು ಇಲ್ಲಿ ಹೇಳ್ತಾ ಇದ್ದಾರೆ. ಹೀಗಿರುವಾಗ ಈ ಜೀವನದಲ್ಲಿ ಇರ್ತಕ್ಕಂಥದ್ದು ವಿಷ ಆದ್ರೇನು, ಅಮೃತ ಆದ್ರೇನು, ಎರಡೂ ಒಂದೇ, ಎರಡನ್ನೂ ಸಮನಾಗಿ ಸ್ವೀಕರಿಸಬೇಕು ಅನ್ನುವಂತಹ ಸಮ ಮನಸ್ಥಿತಿಯನ್ನು ಕೂಡ ಇಲ್ಲಿ ಒಳಾರ್ಥದಲ್ಲಿ ಡಿ ವಿ ಜಿಯವರು ಈ ಕಗ್ಗದ ಮೂಲಕ ನಮಗೆ ಹೇಳ್ತಾ ಇದ್ದಾರೆ. ಇನ್ನೊಂದು ಕಗ್ಗದಲ್ಲಿ ಹೇಳ್ತಾರೆ, ಕಂಡ ದೈವಕ್ಕೆಲ್ಲ ಕೈಯ ಮುಗಿದೇನಹುದು, ಚಂಡ ಚತುರೋಪಾಯದಿಂದಲೇನಹುದು, ತಂಡುಲದ ಹಿಡಿಯೊಂದು ತುಂಡು ಬಟ್ಟೆಯದೊಂದು ಅಂಡಲೆತ ವಿದಕೇನೋ ಮಂಕುತಿಮ್ಮ. ಅಂದರೆ ನಮ್ಮ ಮನೋಭಿಲಾಷೆಗಳನ್ನು ಈಡೇರಿಸಿಕೊಳ್ಳುವುದಕ್ಕೋಸ್ಕರ, ನಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸಿಕೊಳ್ಳುವುದಕ್ಕೋಸ್ಕರ ನಾವು ಕಂಡ ಕಂಡ ದೇವರಿಗೆ ನಮಸ್ಕಾರಗಳನ್ನು ಮಾಡ್ತೇವೆ, ಸಾಕಷ್ಟು ಹರಕೆಗಳನ್ನು ಹೊತ್ಕೊತೇವೆ. ನಮಸ್ಕಾರಗಳನ್ನು ಹಾಕೋದು, ಹರಕೆಗಳನ್ನು ಹೊತ್ಕೊಳ್ಳೋದು ಅಷ್ಟೇ ಅಲ್ಲದೆ ಇದು ಇಷ್ಟಕ್ಕೆ ಸುಮ್ಮನಾಗದೆ ಉಗ್ರವಾದ ನಾಲ್ಕು ಉಪಾಯಗಳನ್ನು ಕೂಡ ನಾವು ಮಾಡ್ತೇವೆ. ಸಾಮ, ದಾನ, ಭೇದ ಮತ್ತು ದಂಡ ಅನ್ನುವಂತಹ ಉಪಾಯಗಳನ್ನು ಮಾಡಿ ದೇವರಿಗೆ ನಾವು ಒಂದು ರೀತಿಯಲ್ಲಿ ಬ್ಲ್ಯಾಕ್ ಮೇಲ್ ಮಾಡುವ ರೀತಿಯಲ್ಲಿ ಕೂಡ ನಾವು ನಡೆದುಕೊಳ್ಳುತ್ತೇವೆ. ಆದರೆ ನಮಗೆ ಈ ಜೀವನದಲ್ಲಿ, ಈ ಜೀವಕ್ಕೆ ಬೇಕಾಗಿರೋದು ತಿನ್ನೋದಕ್ಕೆ ಒಂದು ಹಿಡಿ ಅಕ್ಕಿ ಮತ್ತು ಸುತ್ತಿಕೊಳ್ಳೋದಕ್ಕೆ ಒಂದು ತುಂಡು ಬಟ್ಟೆ ಮಾತ್ರ ಅಂತ ಡಿ ವಿ ಜಿಯವರು ಇಲ್ಲಿ ಹೇಳ್ತಾ ಇದ್ದಾರೆ. ಡಿ ವಿ ಜಿಯವರ ಈ ಸಾಲುಗಳನ್ನು ಓದಿದಾಗ ನಮಗೆ ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ತೆರೆ ಕಂಡಂತಹ ನಮ್ಮ ಹೆಮ್ಮೆಯ ನಟ ಶ್ರೀ ವಿಷ್ಣುವರ್ಧನ್ ಅವರು ನಟಿಸಿದ ಚಿತ್ರ ಜಿಮ್ಮಿಗಲ್ಲು, ಈ ಚಿತ್ರದಲ್ಲಿನ ಚಿ ಉದಯಶಂಕರ್ ಅವರು ರಚಿಸಿದಂತಹ ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ ತುಂಡು ಬಟ್ಟೆ ಸಾಕು ನನಗೆ ಮಾನ ಮುಚ್ಚಕ್ಕೆ ಎನ್ನುವಂತಹ ಈ ಸಾಲುಗಳು ಜೀವನದ ಅತಿ ದೊಡ್ಡ ಸತ್ಯವನ್ನು ಅತ್ಯಂತ ಸರಳವಾಗಿ ಹೇಳಿದ್ದು ನಿಜಕ್ಕೂ ನಮ್ಮ ಕನ್ನಡ ಸಾಹಿತ್ಯದ ಶ್ರೀಮಂತಿಕೆಯನ್ನು ಎತ್ತಿ ತೋರಿಸುತ್ತದೆ. ಇದನ್ನೇ ಇದನ್ನೇ ಡಿ ವಿ ಜಿಯವರು ಈ ಜೀವನಕ್ಕೆ, ಈ ನಮ್ಮ ಜೀವಿತದ ಅವಧಿಗೆ ಈ ಎಲ್ಲ ಪರದಾಟಗಳೆಲ್ಲವೂ ಕೇವಲ ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಂತ ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡ್ರೆ ನಮ್ಮ ಮನಸ್ಸಿಗೆ, ನಮ್ಮ ಜೀವನಕ್ಕೆ ಸ್ವಲ್ಪ ನೆಮ್ಮದಿ ಸಿಗುತ್ತದೆ ಮತ್ತು ನೆಮ್ಮದಿಯಿಂದ ನಾವು ಬದುಕಬಹುದು ಅಂತ ಡಿ ವಿ ಜಿಯವರು ಈ ಕಗ್ಗದ ಮೂಲಕ ಹೇಳ್ತಾ ಇದ್ದಾರೆ. ಹೊನ್ನೆಂದು ಜಗದಿ ನೀಂ ಕೈಗೆ ಕೊಂಡುದನು ವಿಧಿ ಮಣ್ಣೆನುವನ್ ಅವನ ವರ ಮಣ್ಣೆನುವೆ ನೀನು. ಭಿನ್ನ ಮಿಂತಿರೆ ವಸ್ತು ಮೌಲ್ಯಗಳ ಗಣನೆ ಈ ಪಣ್ಯಕ್ಕೆ ಗತಿಯಂತೋ ಮಂಕುತಿಮ್ಮ. ಇದಂತೂ ಬಹಳ ಅದ್ಭುತವಾದ ಒಂದು ಕಗ್ಗ ಅಂತ ನಾವಿಲ್ಲಿ ಅಂದ್ಕೊಳ್ಬಹುದು. ಯಾಕಂದರೆ ಹಲವಾರು ಸಲ ನಾವು ಭಾವಿಸುವುದೊಂದು, ಆದರೆ ಆಗೋದಿನ್ನೊಂದು. ಅಂದರೆ ನಾನೊಂದು ಬಗೆದರೆ ದೈವವೊಂದು ಬಗೆಯಿತು ಅನ್ನೋ ಹಾಗೆ ಆ ದೇವರು ನಮ್ಮ ಜೀವನದ ದಾರಿಯನ್ನು, ನಮ್ಮ ಜೀವನದ ಮಾರ್ಗಗಳನ್ನು, ನಮ್ಮ ಜೀವನದ ಯೋಜನೆಗಳನ್ನು ರೂಪಿಸಿ ಬಿಟ್ಟಿರ್ತಾನೆ. ಆದರೆ ನಾವು ಅದನ್ನು ಬಿಟ್ಟು ಇನ್ನೊಂದನ್ನು ಆಸೆ ಪಟ್ಟಿರ್ತೀವಿ, ಇನ್ನೊಂದನ್ನು ಕೇಳ್ಕೊಂಡಿರ್ತೀವಿ. ಅದನ್ನೇ ಇಲ್ಲಿ ಡಿ ವಿ ಜಿಯವರು ಭಾವಿಸೋದೊಂದು ಮತ್ತು ಅದು ಆಗೋದಿನ್ನೊಂದು, ತಾನೊಂದು ಬಗೆದರೆ ದೈವವೊಂದು ಬಗೆಯಿತು ಅನ್ನೋ ಹಾಗೆ ಇದು ಬಹುಶಃ ನಮ್ಮ ಎಲ್ಲರ ಅನುಭವಕ್ಕೂ ಕೂಡ ಬಂದಿರುತ್ತದೆ. ನಾವು ಚಿನ್ನವೆಂದು ಭಾವಿಸಿದ ವಸ್ತು ಮಣ್ಣಾಗಿಯೂ ಕಾಣಿಸುತ್ತದೆ. ಏನೂ ಬೆಲೆಯಿಲ್ಲದ ವಸ್ತು ವಸ್ತು ಕೂಡ ಅದು ನಮಗೆ ಚಿನ್ನ ಅಂತ ಕಾಣಿಸಿರ್ತದೆ. ಆದರೆ ವಿಧಿ ನಮಗೆ ಕೊಟ್ಟ ವರ ಅದು ಚಿನ್ನವಾಗಿದ್ದರೂ ನಮಗೆ ಮಣ್ಣಿನಂತೆ ಭಾಸವಾಗುತ್ತದೆ. ವಸ್ತುಗಳ ಬೆಲೆ ವ್ಯತ್ಯಾಸವಾಗುತ್ತಿರುವ ಈ ವ್ಯಾಪಾರದ ಈ ಪಣ್ಯ ಅಂದರೆ ಗತಿ, ವ್ಯಾಪಾರ, ಈ ವ್ಯಾಪಾರದ ಗತಿ ಏನು ಅನ್ ಅನ್ ಮಂಕುತಿಮ್ಮ ಅಂತ ಡಿ ವಿ ಜಿಯವರು ಈ ಕಗ್ಗದಲ್ಲಿ ಕೇಳ್ತಾ ಇದ್ದಾರೆ. ಕೃತ್ರಿಮವೋ ಜಗವೆಲ್ಲ ಸತ್ಯತೆಯದೆಲ್ಲಿಹುದು, ಕರ್ತೃವೆನಿಸಿದನೆ ತಾಂ ಗುಪ್ತನಾಗಿಹನು. ಚಿತ್ರವಿ ಜಗವಿದರೊಳಾರ ಗುಣವೆಂತಹುದೋ ಯಾತ್ರಿಕನೇ ಜಾಗರಿರೋ ಮಂಕುತಿಮ್ಮ. ಅಂದರೆ ಈ ಹಿಂದಿನ ಪದ್ಯಗಳಲ್ಲಿ ನಮ್ಮನ್ನು ಸ್ವಲ್ಪ ಮಟ್ಟಿಗೆ ವೇದಾಂತದ ಕಡೆಗೆ ಕೊಂಡೊಯ್ದಂತಹ ಪದ್ಯಗಳು ಇದ್ದವು. ನಮ್ಮನ್ನು ಈ ಜಗತ್ತಿನ ಬಗ್ಗೆ ಜಾಗರೂಕರಾಗಿರಬೇಕು ಅಂತ ಎಚ್ಚರಿಸ್ತಾ ಇರುವಂಥದ್ದು ಈ ಪದ್ಯ. ಈ ಜಗತ್ತೆಲ್ಲವೂ ಕಪಟ ಮತ್ತು ಮೋಸಗಳಿಂದ ತುಂಬಿ ಹೋಗಿದೆ. ಸತ್ಯ ಅನ್ನೋದು ಎಲ್ಲಿಯೂ ಇಲ್ಲವೇ ಇಲ್ಲ. ಪುರಂದರದಾಸರು ಹೇಳೋ ಹಾಗೆ ಸತ್ಯವಂತರಿಗಿದು ಕಾಲವಲ್ಲ. ಈ ಪ್ರಪಂಚವನ್ನು ಸೃಷ್ಟಿ ಮಾಡಿರುವ ಪರಮಾತ್ಮನೇ ಕಣ್ಣಿಗೆ ಕಾಣಿಸಿಕೊಳ್ಳದೆ ಅವಿತಿಟ್ಟುಕೊಂಡಿದ್ದಾನೆ. ಈ ಜಗತ್ತು ಒಂದು ಚಿತ್ರದ ಹಾಗೆ, ಅದರಲ್ಲಿ ಯಾರ್ಯಾರ ಸ್ವಭಾವಗಳು ಹೇಗೆ ಇವೆಯೋ ನೀನೇನು ಬಲ್ಲೆ, ನೀನ ನಿನ್ನ ಜಾಗರೂಕತೆಯಲ್ಲಿ ನೀನಿರು ಅಂತ ಈ ಮನುಷ್ಯ ಜೀವಿಗೆ ಡಿ ವಿ ಜಿಯವರು ಈ ಕಗ್ಗದ ಮೂಲಕ ಹೇಳ್ತಾ ಇದ್ದಾರೆ. ಎಲ್ಲರನ್ನೂ ನಂಬಿದೆಯೋ ನೀನು ಮೋಸ ಹೋಗುವುದು ಖಂಡಿತ, ನೀನು ಜಾಗರೂಕನಾಗಿ ನೀನು ನೀನಾಗಿರು ಅಂತ ಡಿ ವಿ ಜಿಯವರು ಈ ಕಗ್ಗದ ಮೂಲಕ ನಮ್ಮನ್ನೆಲ್ಲ ಎಚ್ಚರಿಸ್ತಾ ಇದ್ದಾರೆ.
ತಿರುತಿರುಗಿ ತೊಳಲುವುದು, ತಿರಿದನ್ನ ಉಣ್ಣುವುದು, ಮೆರೆದು ಮೈ ಮರೆಯುವುದು, ಹಲ್ಲ ಕಿರಿಯುವುದು, ಮರಳಿ ಕೊರಗಾಡುವುದು, ಕೆರಳುವುದು ನರಳುವುದು, ಇರವಿದೇನೊಣರಗಳೆ ಮಂಕುತಿಮ್ಮ. ಎಲ್ಲೆಲ್ಲಿಯೂ ಓಡಾಡಿ ಸುಸ್ತಾಗೋದು, ಭಿಕ್ಷೆ ಬೇಡಿ ಅನ್ನವನ್ನು ತಿನ್ನೋದು, ಇಷ್ಟೆಲ್ಲ ಮಾಡಿದರೂ ವೈಭವದ ಪ್ರದರ್ಶನ ಮಾಡಿ ಮೈ ಮರೆಯೋದು, ಇನ್ನೊಬ್ಬರ ಹತ್ತಿರ ಹೋಗಿ ಹಲ್ಲುಗಿಂಜೋದು, ಪುನಃ ವ್ಯಥೆ ಪಡೋದು, ಕೋಪಿಸಿಕೊಳ್ಳೋದು, ಇನ್ನೊಬ್ಬರ ಮೇಲೆ ರೇಗಾಟ, ಮೇಲಿನದೆಲ್ಲವನ್ನ ಮಾಡಿದರೂ ನಾವು ಎಣಿಸಿದಂತಾಗದಾಗ ಸಂಕಟ ಪಡೋದು, ನಾವಿರುವುದು ಈ ರೀತಿಯ ಕೆಲಸಕ್ಕೆ ಬಾರದ ಸಮಸ್ಯೆಗಳ ಒಳಗೆ ಅಂತ ಡಿ ವಿ ಜಿಯವರು ಈ ಕಗ್ಗದಲ್ಲಿ ಹೇಳ್ತಾ ಇದ್ದಾರೆ. ಅಂದರೆ ನಾವು ಬೇರೆಯವರಲ್ಲಿ ಅಥವಾ ಬೇರೆಯವರಿಂದ ಸಾಕಷ್ಟು ನಿರೀಕ್ಷೆಗಳನ್ನು ಇಟ್ಟುಕೊಂಡಾಗ ಅವರಿಂದ ನಮಗೆ ಅದಾಗಬಹುದು, ಅವರಿಂದ ನಮಗೆ ಇದಾಗಬಹುದು, ನಮಗೆ ಅದೇನೋ ಸಿಕ್ಕಿಬಿಡ್ಬೋದು ಅನ್ನುವಂತಹ ನಿರೀಕ್ಷೆಗಳನ್ನು, ಹಲವಾರು ನಿರೀಕ್ಷೆಗಳನ್ನು ನಾವು ಇಟ್ಟುಕೊಂಡಾಗ ಆ ನಿರೀಕ್ಷೆಗಳು ನಾವು ಅಂದುಕೊಂಡ ಹಾಗೆ ಆಗದೇ ಇದ್ದಾಗ ನಾವು ವ್ಯಥೆ ಪಡೋದು, ಸಂಕಟ ಪಡೋದು, ಈ ಥರದ ಜೀವನದಲ್ಲೇ ಸಮಯವನ್ನು ಕಳೆದು ಹೋಗ್ತೀವಿ, ಈ ಥರದ ಜೀವನದಿಂದ ನಾವು ನರಳುತ್ತೀವಿ ಅಂತ ಈ ಕಗ್ಗದಲ್ಲಿ ಇದೇನು ಜೀವನದ ಒಣ ರಗಳೆ ಅಂತ ಪ್ರಶ್ನೆ ಮಾಡ್ತಾ ಈ ಕಗ್ಗದಲ್ಲಿ ಹೇಳ್ತಾರೆ ಡಿ ವಿ ಜಿಯವರು. ಆತ್ಮೀಯರೇ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.